ಬಣ್ಣದ ಲೋಕವೇ ಹಾಗೆ, ಅದೊಂದು ಹೋರಾಟದ ಬದುಕು. ಅನೇಕ ಏಳು ಬೀಳುಗಳ ನಡುವೆ ಹತ್ತು ಹಲವು ವದಂತಿಗಳ ಸುತ್ತ ಬದುಕಬೇಕು. ಅವೆಲ್ಲವನ್ನು ಎದುರಿಸುತ್ತೇನೆ ಎನ್ನುವ ಧೈರ್ಯವಿದ್ದರೆ ಮಾತ್ರ ಸಿನಿಮಾ ಲೋಕದಲ್ಲಿ ಭವಿಷ್ಯವಿರುತ್ತದೆ. ಹಲವಾರು ನಟ ನಟಿಯರು ತಮ್ಮ ತಪ್ಪು ನಿರ್ಧಾರದಿಂದ ಬೀದಿಗೆ ಬಂದಿದ್ದನ್ನು ನಾವು ನೋಡಿರುತ್ತೇವೆ. ಅದೇ ರೀತಿ ಭಾರತೀಯ ಚಿತ್ರರಂಗದ ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿದಾಗಲೆಲ್ಲ 80ರ ದಶಕದ ಅತ್ಯಂತ ಪ್ರಸಿದ್ಧ ಹಾಗೂ ಬೋಲ್ಡ್ ನಟಿ nisha noor ಅವರ ಕತೆ ಖಂಡಿತ ಕಣ್ಣ ಮುಂದೆ ಬರುತ್ತದೆ. ಅವರ ಜೀವನದ ದುರಂತ ಎಲ್ಲರ ಮನದಲ್ಲಿ ಒಮ್ಮೆಯಾದರೂ ನೆನಪಾಗದೇ ಇರದು. ಸ್ಟಾರ್ ನಟಿಯಾಗಿದ್ದ ಆಕೆ ವೇಶ್ಯಾವಾಟಿಕೆಯಲ್ಲಿ ತೊಡಗಿಕೊಂಡಿದ್ದಳು. ಅಲ್ಲದೆ ಆಕೆ ಕೊನೆಗಾಲದಲ್ಲಿ ಭಿಕ್ಷೆ ಬೇಡಿ ತಿನ್ನುತ್ತಿದ್ದಳು. ಸ್ಟಾರ್ ನಾಯಕಿಯಾಗಿದ್ದರೂ ಆಕೆಯನ್ನು ವೇಶ್ಯಾವಾಟಿಕೆಗೆ ತಳ್ಳಿದವರು ಯಾರು? ಭಿಕ್ಷೆ ಬೇಡಿ ತಿನ್ನುವ ಪರಿಸ್ಥಿತಿಗೆ ಬಂದಿದ್ದಾದರೂ ಹೇಗೆ? ಕೊನೆಗೆ ದಾರುಣವಾಗಿ ಹೇಗೆ ಸಾವನ್ನಪ್ಪಿದರು ಎಂಬ ದುರಂತ ಕಥೆಯನ್ನು ತಿಳಿಯೋಣ. ದಕ್ಷಿಣ ಭಾರತ ಚಿತ್ರರಂಗದ ಖ್ಯಾತ ನಟಿ nisha noor ತನ್ನ ಸೌಂದರ್ಯ ಮತ್ತು ನಟನೆಯಿಂದ ಹಲವಾರು ಅಭಿಮಾನಿಗಳನ್ನು ಸಂಪಾದಿಸಿದ್ದರು. ಆದರೆ ಚಿತ್ರರಂಗದಲ್ಲಿ ಅದೃಷ್ಟ ಕೈಕೊಟ್ಟಾಗ ಏನನ್ನೂ ಹೇಳಲಾಗದು. ತನ್ನ ಬಾಲ್ಯವನ್ನು ಬಡತನದಲ್ಲಿ ಕಳೆದ nisha noor Tamil, Telugu, Malayalam ಸೇರಿದಂತೆ ಹಲವಾರು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. nisha noor ಸಿನಿಮಾ ನಟಿಯಾಗಬೇಕೆಂದು ಮನೆಯಿಂದ ಓಡಿಬಂದು ಸಿನಿಮಾ ರಂಗಕ್ಕೆ ಬಂದಾಗ ಕೊನೆಯ ಕ್ಷಣದಲ್ಲಿ ತನ್ನ ಜೀವನದ ಅತ್ಯಂತ ಕೆಟ್ಟ ಮತ್ತು ನೋವಿನ ಹಂತವನ್ನು ಎದುರಿಸಬೇಕಾಗುತ್ತದೆ ಎಂದು ಅವಳು ಎಂದಿಗೂ ಯೋಚಿಸಿರಲಿಕ್ಕಿಲ್ಲ. ಆಕೆಯ ಕತೆ ಕೇಳಿದ ನಂತರ ನೀವು ಕೂಡ ದೇವರು ಯಾರಿಗೂ ಇಂತಹ ಕೆಟ್ಟ ದಿನಗಳನ್ನು ನೀಡದೇ ಇರಲಿ ಎಂದು ಹೇಳುತ್ತೀರಿ. ಸೆಪ್ಟೆಂಬರ್ 18, 1962ರಲ್ಲಿ ತಮಿಳುನಾಡಿನ ನಾಗಪಟ್ಟಣಂನಲ್ಲಿ ಜನಿಸಿದ nisha noor 80ರ ದಶಕದಲ್ಲಿ ಜನಪ್ರಿಯ ನಟಿಯಾಗಿ ಗುರುತಿಸಿಕೊಳ್ಳುತ್ತಾರೆ. ತಮಿಳು ಮತ್ತು ಮಲಯಾಳಂ ಚಿತ್ರಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಂಡ ಅವರು ಸೂಪರ್ ಸ್ಟಾರ್ ರಜನಿಕಾಂತ್ ಮತ್ತು ಕಮಲ್ ಹಾಸನ್ ಅವರಂತಹ ನಟರ ಜೊತೆ ಅಭಿನಯಿಸಿದ್ದಾರೆ. ಟಿಕ್ ಟಿಕ್ ಟಿಕ್, ಇನಿಮೈ ಇಟೋ ಇಟೋ, ಶ್ರೀ ರಾಘವೇಂದ್ರ ಸೇರಿದಂತೆ ಹಲವಾರು ತಮಿಳಿನ ಸೂಪರ್ ಹಿಟ್ ಚಿತ್ರಗಳಲ್ಲಿ nisha noor ನಟಿಸಿದ್ದಾರೆ. ಒಂದು ಕಾಲದಲ್ಲಿ nisha noor ಜನಪ್ರಿಯತೆ ಇತರ ನಟಿಯರಿಗಿಂತ ಹೆಚ್ಚಾಗಿತ್ತು. ಸ್ಟಾರ್ ಹೀರೋಗಳು ಕೂಡ ಅವರ ಜೊತೆ ಸಿನಿಮಾ ಮಾಡಲು ಕಾಯುತ್ತಿದ್ದರು. ಅವರಿಗೆ ಅತಿ ಹೆಚ್ಚು ಅಭಿಮಾನಿಗಳು ಇದ್ದರು. ಬರುಬರುತ್ತಾ ನಿಧಾನವಾಗಿ ಆಕೆಗೆ ಅವಕಾಶಗಳು ಕಡಿಮೆಯಾಗತೊಡಗಿದವು. ಪ್ರೇಕ್ಷಕರಲ್ಲಿ ನಿಶಾ ಕ್ರೇಜ್ ಕಡಿಮೆಯಾದಂತೆ ಅವರಿಗೆ ಸಿನಿಮಾ ಅವಕಾಶಗಳು ಸಿಗಲಿಲ್ಲ.
ನಿಶಾರವರನ್ನು ನಾಯಕಿಯನ್ನಾಗಿ ಮಾಡಿ ರಿಸ್ಕ್ ತೆಗೆದುಕೊಳ್ಳಲು ಯಾವ ನಿರ್ದೇಶಕರೂ ತಯಾರಿಲ್ಲದೆ ಇರುವ ಸ್ಥಿತಿ ನಿರ್ಮಾಣವಾಯಿತು. ಕೊನೆ ಕೊನೆಗೆ ಸಿನಿಮಾ ಅವಕಾಶಕ್ಕಾಗಿ nisha noor ನಿರ್ಮಾಪಕರ ಜೊತೆ ಕಾಂಪ್ರಮೈಸ್ ಆಗುತ್ತಿದ್ದರು. ಜೀವನೋಪಾಯಕ್ಕಾಗಿ ಸಿನಿಮಾದಲ್ಲಿ ನಟಿಸಲು ನಿರ್ಮಾಪಕರ ಜೊತೆ ಮಂಚವನ್ನು ಏರಬೇಕಾಯಿತು. ಆಕೆಯನ್ನು ಬಳಸಿಕೊಂಡ ನಿರ್ಮಾಪಕರೊಬ್ಬರು ವೇಶ್ಯಾವಾಟಿಕೆಗೆ ತಳ್ಳಿಬಿಟ್ಟರು. ಬಲವಂತದಿಂದ ಆ ವೃತ್ತಿಗೆ ಇಳಿಯಬೇಕಾಯಿತು nisha noor. ಇಲ್ಲಿಂದ ಅವರ ಜೀವನದ ಕೆಟ್ಟ ಹಂತ ಪ್ರಾರಂಭವಾಯಿತು. ಎಲ್ಲೆಡೆ nisha noor ಬಗ್ಗೆ ಚರ್ಚೆಯಾಗತೊಡಗಿದವು. ಅಲ್ಲಿಯ ತನಕ ಸಣ್ಣ ಪುಟ್ಟ ಅವಕಾಶಗಳು ಸಿನಿಮಾದಲ್ಲಿ ಸಿಗುತ್ತಿತ್ತು. ನಂತರ ಒಂದೇ ಒಂದು ಅವಕಾಶಗಳು ಸಿಗದೇ ಹೋಯಿತು. ಆಕೆ ಗಳಿಸಿದ್ದ ಕೀರ್ತಿ ಎಲ್ಲವೂ ಸರ್ವನಾಶವಾಗಿತ್ತು. ಅವರ ಸಹಾಯಕ್ಕಾಗಿ ಸ್ನೇಹಿತರಾಗಲಿ ಸಂಬಂಧಿಕರಾಗಲಿ ಯಾರೂ ಕೂಡ ಮುಂದೆ ಬರಲೇ ಇಲ್ಲ. ನಂತರ ಚಿತ್ರರಂಗದಿಂದ ದೂರಾಗಿ ಆಕೆ ಏನಾದರು ಎಲ್ಲಿ ಹೋದರು ಎನ್ನುವುದು ಯಾರಿಗೂ ತಿಳಿಯಲೇ ಇಲ್ಲ. ಹಲವು ವರ್ಷಗಳ ನಂತರ ತಮಿಳುನಾಡಿನ ದರ್ಗಾವೊಂದರ ಬೀದಿಯಲ್ಲಿ ಒಬ್ಬಾಕೆ ಭಿಕ್ಷುಕಿ ಮಲಗಿದ್ದಳು. ಆಕೆಯ ಮೈಪೂರ ಗಲೀಜಾಗಿತ್ತು. ಸ್ನಾನ ಮಾಡದೆ ಎಷ್ಟು ದಿನಗಳಾಗಿತ್ತು. ಮೈಮೇಲೆ ಅಲ್ಲಲ್ಲಿ ಹುಳಗಳು ಓಡಾಡುತ್ತಿದ್ದವು. ಆಕೆಯ ದೇಹದಿಂದ ಕೆಟ್ಟ ವಾಸನೆ ಬರುತ್ತಿತ್ತು. ದೇಹದಲ್ಲಿ ಮೂಳೆಗಳು ಮಾತ್ರ ಕಾಣುತ್ತಿದ್ದವು. ಅಂದರೆ ಅಸ್ಥಿಪಂಜರದಂತಿತ್ತು ಆಕೆಯ ದೇಹ. ಆಕೆಯನ್ನು ಯಾರೆಂದು ಗುರುತಿಸಲು ಕೂಡ ಆಗುತ್ತಿರಲಿಲ್ಲ. ಅಲ್ಲಿಯ ಜನರು ಕೊನೆಗೂ ಆಕೆಯನ್ನು ಯಾರೆಂದು ಪತ್ತೆ ಹಚ್ಚಿದರು. ಆಕೆ ಬೇರಾರೂ ಆಗಿರಲಿಲ್ಲ. ಒಂದು ಕಾಲದಲ್ಲಿ ದಕ್ಷಿಣದ ಟಾಪ್ ನಾಯಕಿ ನಟಿಯಾಗಿದ್ದ nisha noor ಆಗಿದ್ದರು. ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತು. ಅಲ್ಲಿ HIV ಸೋಂಕಿಗೆ ಒಳಗಾಗಿದ್ದಾಳೆ ಎಂದು ತಿಳಿಯಿತು. nisha noor aids ಮಹಾಮಾರಿಗೆ ತುತ್ತಾಗಿ ಬಳಲಿ ಬೆಂಡಾಗಿ ಆಕೆಯ ದೇಹ ಗುರುತಿಸಲಾಗದಷ್ಟು ಸ್ಥಿತಿಗೆ ಬಂದು ಬಿಟ್ಟಿತ್ತು. nisha noor 2007ರಲ್ಲಿ aids ವಿರುದ್ಧ ಹೋರಾಟದಲ್ಲಿ ವಿಫಲರಾಗಿ ಸಾವನ್ನಪ್ಪಿದರು. ಆಗ ಆಕೆಗೆ ಕೇವಲ 44 ವರ್ಷ ವಯಸ್ಸಾಗಿತ್ತು. ಕೆಲವು ನಟಿಯರು ಹಣಕ್ಕಾಗಿ ತಪ್ಪು ದಾರಿಯನ್ನು ಆರಿಸಿಕೊಳ್ಳುತ್ತಾರೆ. ಇದರಿಂದ ಜೀವನ ನರಕವಾಗಬಹುದು. ಕೊನೆಯ ದಿನಗಳಲ್ಲಿ ಅನಾಥರಾಗುತ್ತಾರೆ. ಕೆಲವರ ಸಾವು ಇಂದಿಗೂ ಬಗೆಹರಿಯದೆ ನಿಗೂಢವಾಗಿದೆ. ಹಾಗೆಯೇ nisha noor ಅವರ ಕೊನೆಯ ದಿನಗಳು ಮತ್ತು ಆಕೆಯ ಸಾವು ಸಿನಿ ಪ್ರೇಕ್ಷಕರು ಎಂದಿಗೂ ಮರೆಯುವುದಿಲ್ಲ.